Welcome to Jaishiva Ayurveda. ಈ ದಿನ ಮುಖದ ಸೌಂದರ್ಯ ಅಥವಾ Glowing ಸ್ಕಿನ್ನ ನಾವು ಹೇಗೆ ಪಡೆದುಕೊಳ್ಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಬಂದುಬಿಟ್ಟು Food ಅಥವಾ ಆಹಾರ. ಇದು ವೆರಿ ವೆರಿ ಇಂಪಾರ್ಟೆಂಟು. ಯಾಕಂದರೆ ನಾವು ತಗೊಳ್ಕೊಂಡ ಆಹಾರ ನಮ್ಮ ದೇಹದ ಮೇಲೆ ಪ್ರಮುಖ ಪಾತ್ರ ವಹಿಸುತ್ತೆ. ಆಹಾರವೇ ಔಷಧಿ ಅಂತ Ayurveda ಹೇಳುತ್ತೆ. ಹಾಗಾಗಿ ನಾವು ಹೆಚ್ಚು ವಿನ ಮಿನರಲ್ಸ್ ಹಾಗೆ ವಿಟಮಿನ್ಸ್ ಹೆಚ್ಚು ಇರೋಂತಹ ಆಹಾರಗಳನ್ನ ನಾವು ಸೇವಿಸಬೇಕಾಗುತ್ತೆ. ಎರಡನೇದು ಬಂದುಬಿಟ್ಟು ಸ್ಟ್ರೆಸ್ ಅಥವಾ ಚಿಂತೆಯನ್ನು ಬಿಡಬೇಕಾಗತ್ತೆ. ಆದಷ್ಟು ನಾವು ಸ್ಟ್ರೈನ್ ಮಾಡ್ಕೊಳ್ಳೋದ್ರಿಂದ, ಸ್ಟ್ರೆಸ್ ತೊಗೊಳೋದಕ್ಕಿಂತ ನಾವು ಇರುವಂತಹ ಏಜ್ಗಿಂತ ನಾವು ಹೆಚ್ಚಿಗೆ ಆಗಿರುವಂತಹ ಏಜ್ ಥರ ನಮ್ಮ ಸ್ಕಿನ್ ಅಥವಾ ಮುಖ ಕಾಣಿಸ್ಕೊಳ್ಳುತ್ತೆ. ಆಗಿರೋದ್ರಿಂದ ಚಿಂತೆಯನ್ನು ಬಿಡಬೇಕಾಗತ್ತೆ. ಮೂರನೇದು ಬಂದುಬಿಟ್ಟು ನಾವು ಹೊರಗಡೆ ಹೋಗುವಾಗ Sunscreen ನ ಯೂಸ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋ ಮಾಡಿದರೆ ನಮಗೆ ಆದಷ್ಟು ಯು ವಿ ರೇಸಿಂದ ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು ನಮ್ಮ ಸ್ಕಿನ್ನ. ಹಾಗೆ ನಾಲ್ಕನೇದು ಬಂದುಬಿಟ್ಟು ವೆರಿ ವೆರಿ ಇಂಪಾರ್ಟೆಂಟ್, ಇದು ನಿದ್ದೆ. ಒಬ್ಬ ಮನುಷ್ಯನಿಗೆ ಪ್ರತಿದಿನ ಆರರಿಂದ ಎಂಟು ತಾಸು ನಿದ್ದೆ ಬೇಕಾಗುತ್ತೆ. ಅದನ್ನು ಮಾಡೋದ್ರಿಂದನೂ ಕೂಡ ನಮಗೆ ಹಾರ್ಮೋನ್ಸ್ ಚೆನ್ನಾಗಿ ರಿಲೀಸ್ ಆಗಿಬಿಟ್ಟು ಒಳ್ಳೆ Glowing skin ಬರೋದಕ್ಕೆ ಕಾರಣ ಆಗುತ್ತೆ. ಹಾಗೆಯೇ ನಮ್ಮ ಯೋಗದಲ್ಲಿ ಪರಿಹಾರ ಅಂತ ಬಂದರೆ ನಾವು Kapala bhati, Anuloma Viloma ಮಾಡಬೇಕಾಗತ್ತೆ. ಹಾಗೂ ಶಶಾಂಕಾಸನ, Surya namaskara ಈ ರೀತಿಯಾದಂತಹ ಯೋಗವನ್ನು ನಾವು ಇನ್ಕ್ಲೂಡ್ ಮಾಡ್ಕೋತಾ ಬಂದರೆ ನಮಗೆ ಬ್ರೈಟ್ ಆಗಿರುವಂತಹ ಯಾವುದೇ ಕ್ರೀಮ್ ಬೇಡ ಆಗಿರುವಂತಹ ಸ್ಕಿನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.